Hello guys, welcome back to my YouTube channel. ಇವತ್ತು ಮಾರ್ನಿಂಗ್ ಒಂದು ದೊಡ್ಡ ಗ್ಯಾಪ್ ಅಪ್ ಆಗಿದೆ. ಸೊ ಈ ಒಂದು ಗ್ಯಾಪ್ ಅಪ್ ಆದಮೇಲೆ ನಮಗೆ ಮಾರ್ಕೆಟು ಮೇಲೆ ಹೋಗುತ್ತೆ ಅಂತ ನಮಗೆ ಪಾಸಿಬಿಲಿಟೀಸ್ ಇಲ್ಲ. ಒಂದು ಸೈಡ್ ವೇಸ್ ಆಗುತ್ತೆ, ಇಲ್ಲಾಂದರೆ ಒಂದು ಡೌನ್ಫಾಲ್ ಆಗುತ್ತೆ, ಒಂದು ಕರೆಕ್ಷನ್ ತೊಂಬೋದು. ಸೊ ನೋಡೋಣ ಬನ್ನಿ, ಈಗ ನಾವು ಝೀರೋ ಲಾಸ್ ಸ್ಟ್ರಾಟಜಿನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತೇಳಿ. ಈಗ ನಂಗೊಂದು ಕ್ಯಾಂಡಲ್ ಫಾರ್ಮೇಷನ್ ಆಗಿದೆ. ಅದಾದಮೇಲೆ ಈ ಒಂದು 9:15 ಕ್ಯಾಂಡಲ್ ಆದಮೇಲೆ ಈ ಒಂದು ಗ್ರೀನ್ ಕ್ಯಾಂಡಲ್ ಆಗ್ತಿದೆಯಲ್ಲ, ಈ ಒಂದು ಕ್ಯಾಂಡಲ್ ಕಂಪ್ಲೀಷನ್ ಆದಮೇಲೆ ಸೊ ನಾವೊಂದು ಸ್ಟ್ರಾಟಜಿನ ಬಿಲ್ಡ್ ಮಾಡೋಣ, ಝೀರೋ ಲಾಸ್ ಸ್ಟ್ರಾಟಜಿನ ಯಾವ ರೀತಿ ಮಾಡೋದು ಅಂತೇಳಿ. ಸೊ ನೋಡ್ತಾ ಇರೋಣ ಏನಾಗ್ತಿದೆ ಅಂತೇಳಿ. ಸೊ ನನಗೆ ಇಲ್ಲಿ ಮಾರ್ಕೆಟ್ ನನಗೆ ಸೈಡ್ ವೇಸ್ ಮೂಮೆಂಟಮ್ ಕೊಡ್ತಿದೆ ಅಂತಲೇ ಅನಿಸ್ತಾ ಇದೆ ನನಗೆ. ಇಲ್ಲಿ ನೋಡ್ಬೋದು, ಮಾರ್ಕೆಟ್ ಯಾವುದೇ ರೀತಿಯಾದಂಥ ವಾಲಟೈಲ್ ಮೂಮೆಂಟ್ ಆಗ್ತಾ ಇಲ್ಲ. Because of news other ಇಂಪ್ಯಾಕ್ಟಿಂದ market ಈ ಥರ ಒಂದು ಹ್ಯೂಜ್ ಗ್ಯಾಪ್ ಅಪ್ ಆಗಿರೋದು. ಸೊ ಪ್ಯಾನಿಕ್ ಆಗೋವಂಥ ನೆಸಿಟಿ ಏನಿಲ್ಲ. ನಾವು ಝೀರೋ ಲಾಸ್ ಸ್ಟ್ರಾಟಜಿ ಮಾಡಬೇಕಾದ್ರೆ ನಾವು ಪ್ರೀಮಿಯಮ್ಗಳನ್ನ ಆಪ್ಷನ್ ಬೈಯಿಂಗ್ ಪ್ರೀಮಿಯಮ್ಗಳು ಎಷ್ಟಿದೆ ಅಂತೇಳಿ ನಾವು ಮಾರ್ಕ್ ಮಾಡ್ಕೊಬೇಕಾಗುತ್ತೆ, ಮೇನ್ ಇಂಪಾರ್ಟೆಂಟ್ ಥಿಂಗು. ಸೊ ನೋಡೋಣ ಬನ್ನಿ ಯಾವ ರೀತಿ ಆಗುತ್ತೆ. ಈಗ ನೋಡಿ, ಈಗ ಬಂದ್ಬಿಟ್ಟು ಒಂದು ಸ್ಟ್ರಾಡಲ್ನ ಕ್ರಿಯೇಟ್ ಮಾಡೋಣ ಈಗ. ಸೊ ಅದಾದಮೇಲೆ ಬೈಯಿಂಗ್ ಸೈಡ್ ಏನಿದೆ ಪ್ರೀಮಿಯಮ್ ಅದನ್ನು ಪಾಯಿಂಟ್ ಔಟ್ ಮಾಡ್ಕೊಬೇಕಾಗುತ್ತೆ. ನಾನು ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಡ್ರಾಫ್ಟಿಗೆ ಹಾಕೋತೀನಿ. ಈಗ weekly position no loss strategy ಇದೆ, ಸೊ ಅದಕ್ಕೆ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೀನೇ ಬ್ಯಾಕ್ ಟೆಸ್ಟ್ ಮಾಡೋದು ನಾನು ಡ್ರಾಫ್ಟಿಗೆ ಹಾಕ್ಕೊಂಡಿರ್ತೀನಿ ನಾನು. ಸೊ ಈಗ ನೋಡ್ಬೋದು ನನಗೆ ಈಗ ಸ್ಟ್ರಾಡಲ್ ಆಗಿದೆ. ಪ್ರೀಮಿಯಮ್ಗಳನ್ನೂ ಸಹ ನಾನು ಪಾಯಿಂಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ, buy side, P side, C side. ನೋಡೋಣ ಬನ್ನಿ ಏನಾಗುತ್ತೆ ಮಾರ್ಕೆಟು. ಸೊ ನಂಗೆ ಏನಾದ್ರು ಒನ್ ಸೈಡ್ ಮೂಮೆಂಟಮ್ ಕೊಡ್ತು ಅಂದರೆ, ಈಗ ಸಪೋಸ್ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬುಲ್ ರನ್ ಆಯಿತು, ಆಗ ನಾನೇನು ಮಾಡ್ತೀನಿ, ಕಾಲ್ ಸೈಡಿಂದು ಪ್ರೀಮಿಯಮ್ನ ಎಂಟ್ರಿ ಮಾಡ್ಕೋತೀನಿ, ಆಮೇಲೆ ಪುಟ್ ಸೈಡಿಂದು ಲಾಸ್ಟಿಗೆ ಎಂಟ್ರಿ ಮಾಡ್ತೀನಿ. ಇಲ್ಲ ಇನ್ ಕೇಸ್ ಡೌನ್ ಟ್ರೆಂಡ್ ಆಯಿತು ಅಂದರೆ ಪಿನ ಎಂಟ್ರಿ ಮಾಡಿ ಕಾಲ್ನ ಲಾಸ್ಟಿಗೆ ಎಂಟ್ರಿ ಮಾಡ್ಕೋತೀನಿ. ಇಲ್ಲ ಸೈಡ್ ವೇಸ್ ಮಾರ್ಕೆಟ್ ಆಯಿತು ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಸಿ ಪಿನ ನಾನು ಎಂಟ್ರಿ ಮಾಡ್ತೀನಿ. ಯಾಕೆಂದರೆ ಇದು ಪ್ರೀಮಿಯಮ್ಮು DK ಆಗಿರುತ್ತೆ. ಇಲ್ಲಿ ನೋಡ್ಬೋದು ನನಗೆ ಇಲ್ಲಿ ಒಂದು ಪಾಯಿಂಟಲ್ಲಿ ನನಗೇನು ರಿಯಾಕ್ಷನ್ ಆಗಿಲ್ಲ. ಇಲ್ಲಿ ನೋಡ್ಬೋದು ನನಗೆ ಡೈರೆಕ್ಟ್ ನೆಗೆಟಿವ್ ಸ್ಟ್ರ್ಯಾಂಗಲ್ ಆಗಿರೋದ್ರಿಂದ ಏನಾಯ್ತು, ನಂಗೆ ಅನ್ಲಿಮಿಟೆಡ್ ಲಾಸ್ ಇದೆ. In case market one side momentum ಕೊಡ್ತು, ಇನ್ನು ನೆಗೆಟಿವ್ ಸೈಡ್ ಅಂದರೆ ಡೌನ್ ಫಾಲ್ ಆಯಿತು ಅಂದರೆ ನಾನು ಪಿ ಎಂಟ್ರಿ ಮಾಡ್ತೀನಿ. ಇಲ್ಲಾಂದರೆ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಪಾಸಿಟಿವ್ ಸೈಡ್ಗೆ ಮೂವ್ಮೆಂಟ್ ಕೊಡ್ತು, ಮಾರ್ಕೆಟ್ is the boss ಏನಾರು ಆಗ್ಬೋದು. ಸೊ ಹಾಗೇನು ಮಾಡ್ತೀನಿ ನಾನು, ಪಿನ ನಾನು ಎಂಟ್ರಿ ಮಾಡ್ತೀನಿ. ಸೊ ನಾನು ಪ್ರೀಮಿಯಮ್ನ ನಾನು ಎಂಟ್ರಿ ಮಾಡಿ ಇಟ್ಕೊಂಡಿದ್ದೀನಿ. ಪುಟ್ ಸೈಡಲ್ಲಿ ನಾನು 119 ರುಪೀಸ್ನ ನಾನು ಪಾಯಿಂಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮಾರ್ಕೆಟು ನನಗೆ ಅಪ್ ರ್ಯಾಲಿ ಆಗ್ಬೋದು, ಸಾರಿ ನನಗೆ ಮಾರ್ಕೆಟ್ ನನಗೆ ಡೌನ್ ರ್ಯಾಲಿ ಆಗೋ ಚಾನ್ಸಸ್ ಇರುತ್ತಿಲ್ಲ, ಸೈಡ್ ವೇಸ್ ಇರುತ್ತೆ. ಸೊ ಹಂಗಾಗಿ ನಾನು ಪಿ ಸೈಡನ್ನು ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಹಂಗಾಗಿ 119 ರುಪೀಸ್ಗೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನನಗೆ ಈಗ ಆಲ್ಮೋಸ್ಟ್ ಅಲ್ಲೂ ನೋ ಲಾಸ್ ಆಗಿದೆ.
ಈಗ ನನಗೆ ಏನೇ ಮಾರ್ಕೆಟ್ ಯಾವುದೇ ಮೂಮೆಂಟಮ್ ಕೊಟ್ಟರು ನನಗೆ ಲಾಸೇ ಇಲ್ಲ ನನಗೀಗ. ಇಲ್ಲಿ ನೋಡೋಣ, ವೆಯ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು, ಈಗ ನನಗೀಗ ಅನ್ಲಿಮಿಟೆಡ್ ಲಾಸ್ ತೋರಿಸ್ತಾ ಇದೆ ಇದು ಈ ಒಂದು ಸ್ಟ್ರಾಟಜಿನಲ್ಲಿ. ಆಲ್ಮೋಸ್ಟ್ ಅಲ್ಲಿ ರೆಗ್ಯುಲರ್ ಆಗಿ 9:20 ಆಗ್ತಿದ್ದಂಗೆ ಈ ಒಂದು ಸ್ಟ್ರಾಟಜಿನ ಎಲ್ಲರೂ ಮಾಡೇ ಮಾಡ್ತಾರೆ. ನೋಡ್ಬೋದು ಪ್ರೀಮಿಯಮ್ಗಳು ಯಾವ ರೀತಿ ಡಿಕೆ ಆಗ್ತಿದೆ ಅಂತೇಳಿ ನೋಡ್ಬೋದು. ನೋಡಿ, ಈಗ ನೋ ಲಾಸ್ ಸ್ಟ್ರಾಟಜಿ ಆಯಿತು. ಸೊ ನಾನು ಕಾಲ್ ಸೈಡ್ ಪ್ರೀಮಿಯಂ ಡಿಕೆ ಆಗಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಆಲ್ಮೋಸ್ಟ್ ಅಲ್ಲಿ ನನಗೆ ಝೀರೋ ಲಾಸ್ ಆಗೋಗಿದೆ ಇದು ನನಗಿದು. ಪ್ಲಸ್ 100 ಇಲ್ಲ 200 ರುಪೀಸ್ ಪ್ರಾಫಿಟಲ್ಲೇ ನಾನು ಎಕ್ಸಿಟ್ ಆಗಿರ್ತೀನಿ ನಾನು ಇದರಲ್ಲಿ. ಈಗ ಮಾರ್ಕೆಟ್ ಸೈಡ್ ವೇಸ್ ಇರೋದ್ರಿಂದ ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳಿ. ಈಗ ನಾವಿಲ್ಲಿ ಒಂದು ಟ್ರೆಂಡ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಅಂದರೆ ಈ ಒಂದು ಕ್ಯಾಂಡಲ್ನ ಹೈ ಮತ್ತು ಲೋಗೆ ಒಂದು ಟ್ರೆಂಡ್ ಲೈನ್ನ ನಾವು ಡ್ರಾ ಮಾಡಬೇಕಾಗುತ್ತೆ. ಯಾಕೆಂದರೆ ಬ್ರೇಕ್ ಆಯಿತು ಅಂದರೆ ನಮಗೆ ಯಾವ ಪಾಯಿಂಟಲ್ಲಿ ಬ್ರೇಕ್ ಆಗುತ್ತೆ ಆ ಒಂದು ಪಾಯಿಂಟಿಂದ ನಾವು ಒನ್ ಡೈರೆಕ್ಷನ್ ಅಂದರೆ ಸಿಂಗಲ್ ಡೈರೆಕ್ಷನ್, ಒನ್ ಡೈರೆಕ್ಷನಲ್ ಮೂಮೆಂಟ್ನ ನಾವು ಟ್ರೇಡ್ನ ತೊಗೊಬೇಕಾಗುತ್ತೆ. ನಾವು ಇಲ್ಲಿ ನೋಡ್ಬೋದು, ನನಗೆ ಆಲ್ಮೋಸ್ಟ್ ಅಲ್ಲೂ ಈ ಸ್ಟ್ರಾಂಗಲ್ ಸ್ಟ್ರಾಟಜಿಲಿ ನನಗೆ 1000 ರುಪೀಸ್ 1000 ಪ್ಲಸ್ ನನಗೆ ಪ್ರಾಫಿಟ್ ಆಗಿದೆ. ಸೊ ನಾನು ಇದನ್ನು ಬೇಕಾದ್ರೆ ಬುಕ್ ಮಾಡ್ಕೊಂಡಾದ್ರು ಎಕ್ಸಿಟ್ ಆಗ್ಬೋದು, ಇಲ್ಲ ನಾನು ನೋ ಲಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅಂದರೆ ಇದನ್ನು ನಾನು ವೀಕ್ಲಿಯಾಗಿ ಕನ್ವರ್ಟರು ಮಾಡ್ಕೊಬೋದು. ಆಲ್ಮೋಸ್ಟ್ ಅಲ್ಲೂ ಈ ನೋ ಲಾಸ್ ಸ್ಟ್ರಾಟಜಿನ ನಾವು ವೀಕ್ಲಿ ಪೊಸಿಷನಿಗೆ ನಾವು ಮಾಡಿದ್ರೆ ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು. ಈ ಒಂದು ಟ್ರೆಂಡ್ ಲೈನ ನಾವು ಡ್ರಾ ಮಾಡ್ಕೊಳ್ಳೋಣ. ಈಗ ಈ ಒಂದು ಕ್ಯಾಂಡಲ್ನ ಟಾಪಿಗೆ ಮತ್ತು ಇನ್ನೊಂದು ಬಾಟಮಿಗೆ ನಾವು ಟ್ರೆಂಡ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದು ನನ್ನ ಅಡ್ಜಸ್ಟ್ಮೆಂಟ್ ಝೋನ್ಗಳಾಗಿರುತ್ತೆ. ಈ ಒಂದು ಝೋನ್ ಏನಿದೆ ಇದೊಂದು ಅಡ್ಜಸ್ಟ್ಮೆಂಟ್ ಝೋನ್ ಆಗುತ್ತೆ. ಸಪೋಸ್ ನನಗೇನಾರು ಮಾರ್ಕೆಟು ಈಗ ಈ ಒಂದು ಲೋನ ನನಗೆ ಬ್ರೇಕ್ ಮಾಡ್ತು ಅಂದರೆ ಒಂದು ಮೊಮೆಂಟಮ್ ಕ್ಯಾಂಡಲಲ್ಲಿ ನಾನು ಪಿ ಲೆಗ್ನ ನಾನು ಎಂಟ್ರಿ ಮಾಡ್ತೀನಿ, ಕಾಲ್ ಲೆಗ್ನ ಹಂಗೆ ಉಳಿಸ್ಕೊಂಡಿರ್ತೀನಿ. ಇನ್ ಕೇಸ್ ಆಮೇಲೆ ಪಾಸಿಟಿವ್ ಸೈಡ್ ಅಂದರೆ ಈಗ ಮೇಲ್ಗಡೆ ಈಗ ಮಾರ್ಕೆಟ್ ಏನಾರು ಇನ್ನು ಬುಲ್ ರನ್ ಆಯಿತು ಅಂದರೆ ಈ ಒಂದು ಟಾಪಿನಲ್ಲಿ ಒಂದು ಮೊಮೆಂಟಮ್ ಕ್ಯಾಂಡಲಲ್ಲಿ ಬ್ರೇಕ್ಔಟ್ ಸಿಕ್ತು ಅಂತೇಳಿದ್ರೆ ಒಂದು ಪ್ರೈಸ್ ಆಕ್ಷನ್ ಮಾಡಿ ಆವಾಗ ನಾನು ಕಾಲ್ನ ಎಂಟ್ರಿ ಮಾಡಿ ಪಿ ಲೆಗ್ನ ನಾನು ಹಾಗೆ ಉಳಿಸ್ಕೊತೀನಿ. ಲಾಸ್ಟಿಗೆ ನಾನು ಪಿ ಅಂದರೆ ಒಂದು 100 ಪಾಯಿಂಟ್ ಮೂವ್ ಆದಮೇಲೆ ಆ ಸಿ ಲೆಗ್ನ ನಾನು ಎಂಟ್ರಿ ಮಾಡ್ತೀನಿ. ಆಗ ನೋ ಲಾಸ್ ಸ್ಟ್ರಾಟಜಿ ಆಗುತ್ತದು.
ನೋಡೋಣ ಬನ್ನಿ. ಆಲ್ಮೋಸ್ಟ್ ಅಲ್ಲಿ ಪ್ರೀಮಿಯಮ್ ಎಲ್ಲ ಡಿಕೆ ಆಗ್ತಾ ಇದೆ. ಇವಾಗ ನಾನು ಆ್ಯಕ್ಚುಲಿ ಒಂದು ಪಿ ಲೆಗ್ನ ನಾನು ಎಂಟ್ರಿ ಮಾಡ್ತೀನಿ. ಈಗ ಲಿಮಿಟ್ ಪ್ರೈಸ್ ಬಂದ್ಬಿಟ್ಟು 119ಗೆ ನಾನು ಲಿಮಿಟ್ ಪ್ರೈಸಲ್ಲಿ ನಾನು ಎಂಟ್ರಿ ಮಾಡ್ತೀನಿ. ಸೊ ನಿಮ್ಗೆ ಆಲ್ರೆಡಿ ನಾನು ಹೇಳಿದೆ, ಪಿ ಸೈಡ್ ನಾನು ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಲ್ಲ ಅಂತೇಳಿ. ಸೊ ಹಾಗಾಗಿ ನಾನು ಒಂದು ಪ್ರೀಮಿಯಂ ಬಂದು 119 ರುಪೀಸ್ಗೆ ನಾನು ಇದರಲ್ಲಿ ಪಿನಲ್ಲಿ ನಾನು ಎಂಟ್ರಿ ಆಗ್ತೀನಿ ನಾನು. ಸೊ ನೀವು ಪ್ರೀಮಿಯಮ್ನ ನೀವು ಮ್ಯಾಚ್ ಮಾಡ್ಕೊತಾ ಇರಬೇಕಾಗುತ್ತೆ ಈ ಥರ. ಸೊ ಯಾವಾಗ ನಿಮಗೊಂದು ಬೆಸ್ಟ್ ನನಗೆ ಒಂದು 1% 2% ನನಗೆ ಸಾಕು ಓಕೆ ಅನ್ನಂಗಿತ್ತು ಅಂದರೆ ಈ ಸ್ಟ್ರಾಟಜಿಗೆ ನೀವು ಸ್ಟಿಕ್ ಆನ್ ಆಗ್ಬೋದು. ಈಗ ನೋಡ್ಬೋದು, ನನಗೀಗ ಒಂದು ಮೊಮೆಂಟಮ್ ಥರ ಫಾರ್ಮೇಷನ್ ಆಗ್ತಾ ಇದೆ. ನನಗೆ ಅದು ಬ್ರೇಕ್ ಆಗಬೇಕು. ಸೊ ಅದು ಬ್ರೇಕ್ ಆಗೋ ತನಕ ನನಗೆ ರಿಸ್ಕ್ ತಗೊಳಕ್ಕಾಗಲ್ಲ. ಸೊ ಹಂಗಾಗಿ ನಾನು 119 ರುಪೀಸ್ಗೆ ನಾನು ಲಿಮಿಟ್ ಆರ್ಡ್ರಲ್ಲಿ ನಾನು ಪ್ಲೇಸ್ ಮಾಡ್ತೀನಿ. ಈಗ ಅದು 124 ಇದೆ. ಈಗ ಮಾರ್ಕೆಟ್ ಸೈಡ್ ವೇಸ್ ಇರೋದ್ರಿಂದ ನನಗೆ ಪ್ರೀಮಿಯಮ್ ಅದು ಡಿಕೆ ಆಗುತ್ತದು. ಬಟ್ ಅದು ಆ್ಯಕ್ಚುಲಿ 124 ಅಂತ ಇದೆ. ನಾನು ಲಿಮಿಟ್ ಆರ್ಡ್ರಲ್ಲಿ ನಾನು ಪ್ಲೇಸ್ ಮಾಡಿದ್ದೀನಿ 119 ರುಪೀಸ್. ನಾನು ಕಾಲ್ ಸೈಡಿಂದು ಸಹ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಇಷ್ಟು ಪ್ರೀಮಿಯಮ್ ಅಂದರೆ 102 ರುಪೀಸ್ಗೆ ಬಂತು ಅಂದರೆ ನಾನು ಅದರಲ್ಲೂ ಸಹ ನಾನು ಎಂಟ್ರಿ ಆಗಿರ್ತೀನಿ. ಸೊ ನೋಡ್ಬೋದಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಝೀರೋ ಲಾಸ್ ಸ್ಟ್ರಾಟಜಿ ಮಾಡಿದೆ ಅಂತ. ಸೊ ಇದನ್ನು ನೀವು ಒಂದೇ ದಿವಸದಲ್ಲಿ ನಿಮಗೆ ಮಾಡ್ತಾವರೆ ಬರಲ್ಲ. ನೀವು ಇದನ್ನು ಡೈಲಿ ರುಟೀನಾಗಿ ತೊಗೊಂಡು ಒಂದು ಬ್ಯಾಕ್ ಟೆಸ್ಟ್ ಥರ ಈ ಥರ ಮಾಡಿ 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 ಅಭ್ಯಾಸ ಮಾಡ್ಕೊಂಡು ಅದನ್ನು ಕರಗತ ಮಾಡ್ಕೊಂಡಾಗ ನಿಮಗೆ ಇದು ಈಸಿಯಾಗಿ ಗೊತ್ತಾಗುತ್ತೆ. ಸೊ ಈಗ ನೋಡ್ಬೋದು ನೀವು ಪಿ ಸೈಡಲ್ಲಿ ನೀವು ಯಾವ ರೀತಿ ಪ್ರೀಮಿಯಂ ಡಿಕೆ ಆಗಿರುತ್ತೆ ಅಂತೇಳಿ ನೋಡ್ಬೋದು. ತೋರಿಸ್ತೀನಿ ನೋಡಿ. ನನಗೆ ಆಲ್ಮೋಸ್ಟ್ ಅಲ್ಲೂ ಲಾಸೇ ಇಲ್ಲ ಈ ಸ್ಟ್ರಾಟಜಿನಲ್ಲಿ. ಆರಾಮಾಗಿ ನನಗೆ 2% ಆರಾಮಾಗಿ ನಾನು ಗೇನ್ ಮಾಡ್ಕೊಬೋದು. ಬ್ರೋಕರೇಜು ಚಾರ್ಜಸ್ಸು ಎಲ್ಲ ಹೋಗಿ ಆರಾಮಾಗಿ 1500 ಪರ್ ವೀಕ್ ಆರಾಮಾಗಿ ನಾನು ಈಸಿಯಾಗಿ ಅರ್ನ್ ಮಾಡ್ಬೋದು. ನೋಡ್ಬೋದು ಅಲ್ಲಿ ಪ್ರೀಮಿಯಮ್ಮು ಡಿಕೆ ಆಗ್ತಾ ಇದೆ, 117 ರುಪೀಸಿಗೆ ಬಂದಿದೆ. ಸೊ ನಾನು ಎಂಟ್ರಿ ಮಾಡಿರೋದು 119 ರುಪೀಸ್ಗೆ. ಸೊ ನನಗೆ ಇಲ್ಲಿ ಲಿಮಿಟ್ ಆರ್ಡ್ರ್ ನನಗೆ ಪ್ಲೇಸ್ ಆಗಿದೆ ಈಗ ಅದು 119 ರುಪೀಸ್ಗೆ. ಸೊ ನೀವು ಇದನ್ನು ಇನ್ನೂ ಫೈನ್ ಟ್ಯೂನ್ ಮಾಡಿ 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 ಇನ್ನೂ ಬೇಕಾದ್ರೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಕಡೆಗೆ ನೀವು ಬರ್ಬೋದು. ನೋಡ್ಬೋದು ಪ್ರೀಮಿಯಂ ಯಾವ ರೀತಿ ಡಿಕೆ ಆಗ್ತಾ ಇದೆ ಅಂತೇಳಿ. ಸಮ್ಟೈಮ್ ಒಂದೊಂದು ಕ್ಯಾಂಡಲ್ಗೂ ನಿಮಗೆ ಪ್ರೀಮಿಯಮ್ಗಳು ಸ್ಪೈಕ್ ಆಗ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ನೀವು ಪ್ಯಾನಿಕ್ ಆಗೋದೇನು ಬೇಕಾಗಿಲ್ಲ. ನೀವೊಂದು ಅಡ್ಜಸ್ಟ್ಮೆಂಟ್ ಪಾಯಿಂಟ್ನ ಯಾವ ರೀತಿ ನೋಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಅಡ್ಜಸ್ಟ್ಮೆಂಟ್ ಪಾಯಿಂಟ್ ಬಂದ್ಬಿಟ್ಟು ಇವತ್ತಿನ ಕ್ಯಾಂಡಲ್ ಫಸ್ಟ್ ಕ್ಯಾಂಡಲ್ ಹೈ ಮತ್ತು ಲೋಗೆ ನಾನು ಅಡ್ಜಸ್ಟ್ಮೆಂಟ್ ಝೋನ ನಾನು ಇಟ್ಕೊಂಡಿದ್ದೀನಿ ನಾನು.
ಸೊ ಇದು ಯಾವುದೇ ರೀತಿಯಾದಂಥ ಬ್ರಹ್ಮವಿದ್ಯೆ ಅಲ್ಲ, ಆಪ್ಟಿಮೈಸ್ ಮಾಡೋದು ಕಲಿಬೇಕು. ಈ ಒಂದು ಸ್ಟ್ರಾಟಜಿನ ನಾವು ಮಾಡ್ತೀವಿ ಅಂದರೆ ಆ ಸ್ಟ್ರಾಟಜಿನ ತುಂಬ ಆಪ್ಟಿಮೈಸ್ಡ್ ಆಗಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಅದನ್ನು ಡೈಲಿ ಅಳವಡಿಸ್ಕೊತಾ ಹೋಗ್ತಾ ಇದ್ರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲ ನೇಕೆಡ್ ಸ್ಟ್ರಾಂಗಲ್ ಮಾಡಿ Intraday ಥರ ಮಾಡಿ ನಾನು 1000 ರುಪೀಸ್ ಬಂತು ಅಂದರೆ ಎಕ್ಸಿಟ್ ಆಗ್ತೀನಿ ಅನ್ನೋದಾದ್ರೆ ಈ ಥರನಾದ್ರು ಮಾಡ್ಬೋದು ನೀವು. ನೋಡ್ಬೋದು. ಈಗ ಒಂದು ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಆಗಿದ್ದಕ್ಕೆ ಪಿ ಸೈಡ್ ನೋಡಿ ಪ್ರೀಮಿಯಂ ಯಾವ ರೀತಿ ಡಿಕೆ ಆಗಿದೆ. ಇಲ್ಲಿ ಯಾವ ರೀತಿ ಅಂದರೆ ನೀವು ಆ ಒಂದು ರಿಯಲ್ ಟೈಮ್ ಟ್ರೇಡಲ್ಲಿ ಯಾವ ರೀತಿ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದೊಂದು ಕ್ಯಾಂಡಲು ಸಹ ನಿಮಗೆ ಎಷ್ಟು ಎಮೋಷನ್ ಪ್ಲೇ ಮಾಡುತ್ತೆ ಅನ್ನೋದು ನೋಡ್ಬೋದು ನೀವು. ಈಗ ನೋಡಿ, ಈಗ ನಾನು ಅಲ್ಲಿ ಎಡಿಟ್ ಮಾಡ್ತೀನಿ. ನಾನು ಜಸ್ಟ್ ನಾನು 119 ರುಪೀಸೇ ನಾನು ಪ್ಲೇ ಮಾಡೋದು, ಬಟ್ ನಿಮಗೆ ತೋರಿಸ್ತಾ ಇರೋದು ಪ್ರಾಫಿಟಬಿಲಿಟಿ ಹೆಂಗೆ ಚೇಂಜ್ ಆಗುತ್ತೆ ಅಂತೇಳಿ ನಿಮಗೆ ತೋರಿಸ್ತಾ ಇರೋದು ನೋಡ್ಬೋದು. ಈಗ ಪ್ರಾಫಿಟಬಿಲಿಟಿನೂ ಸಹ ಚೇಂಜ್ ಆಯಿತು. ಸೊ ನೀವು ಎಷ್ಟು ಆಪ್ಟಿಮೈಸ್ ಮಾಡ್ತೀರಾ, ಫೈನ್ ಟ್ಯೂನ್ ಮಾಡ್ತೀರಾ, ಅಷ್ಟು ನಿಮಗೆ ಬೆನಿಫಿಟ್ ಆಗುತ್ತೆ. ಸೊ ನಿಮಗದು ಮಾರ್ಕೆಟು ಹೆಂಗೆ ಮೂವ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಮೇಯ್ನು ಚಾರ್ಟ್ ರೀಡಿಂಗ್ ಮಾಡೋದನ್ನ ನಿಮಗೆ ಗೊತ್ತಿರಬೇಕು ಯಾವ ರೀತಿ ಅಂತ ಹೇಳೋದು. ಸಪೋಸ್ ಸೈಡ್ ವೇಸ್ ಮಾರ್ಕೆಟೇ ಇತ್ತು ಅಂದರೆ ನೀವು ಆಲ್ಮೋಸ್ಟ್ ಅಲ್ಲಿ ಇವತ್ತು ಒಂದು 2 o'clock 3 o'clockಗೆ ನೀವು ಬೇಕಾದ್ರೆ ಎಡ್ಜ್ ಪೊಸಿಷನ್ನ ನೀವು ತೊಗೊಬೋದು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಎಡ್ಜ್ ಮಾಡಬೇಕು ಅಂದರೆ ನಾವು ಎಡ್ಜ್ ಅಂದರೆ ಲಾಸೇ ಆಗಬಾರ್ದು, ಆ ರೀತಿ ನಾವು ಎಡ್ಜ್ ಮಾಡಬೇಕು. ನೀವು ಸ್ಟ್ರಾಂಗಲ್ ಮಾಡ್ತೀರಾ, ವೀಕ್ಲಿ ಒಂದು 12 ವೀಕ್ಸ್ ಇದೆ ಅಂದ್ಕೊಳ್ಳಿ, ಒಂದು 1 ಇಯರ್ 1 ಮಂತಿಗೆ 4 ವೀಕ್ಸ್ ಇರುತ್ತೆ. ಸೊ 4 ವೀಕ್ಸಲ್ಲಿ ನೀವು ಒಂದು 2 ವೀಕ್ಸ್ 3 ವೀಕ್ಸು ಅರ್ನ್ ಮಾಡಿರ್ತೀರಾ. ಇನ್ನೊಂದು ವೀಕಲ್ಲಿ ನೀವು ಏನು ಅರ್ನ್ ಮಾಡಿರ್ತೀರಾ, 1,000 2,000 ಏನು ಅರ್ನ್ ಮಾಡಿರ್ತೀರಾ, ಇನ್ನು ಲಾಸ್ಟ್ ಫೋರ್ತ್ ವೀಕಲ್ಲಿ ನಿಮ್ಗೆ ಏನಾಗುತ್ತೆ ಅಷ್ಟು ಪ್ರಾಫಿಟು ಸಹ ಎಡ್ಜಿಂಗಲ್ಲಿ ಕಿತ್ಕೊಂಡು ಹೋಗಿರುತ್ತೆ. ಸೊ ಒನ್ ಡೈರೆಕ್ಷನಲ್ ಮೂವ್ಮೆಂಟ್ ಕೊಟ್ಟಾಗ ಸೊ ನಾವು ಎಡ್ಜ್ ಮಾಡಿದ್ರೆ ಲಾಸೇ ಆಗಬಾರ್ದು, ಆ ರೀತಿ ನಾವು ಎಡ್ಜ್ ಮಾಡಬೇಕು. ಆ ಥರ ಒಂದು ಸ್ಟ್ರಾಟಜಿಗಳನ್ನ ನಾವು ಫೈನ್ ಟ್ಯೂನ್ ಮಾಡಬೇಕು. ನಾವು ಯಾವ ರೀತಿ ಮಾಡಬೇಕು ಏನು ಅಂತೇಳಿ ನಾವು ಅದನ್ನು ಫೈನ್ ಟ್ಯೂನ್ ಮಾಡ್ಕೊಬೇಕಾಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching.